ನನ್ನ ಪ್ರೀತ್ಸೋರ್ ಮಾತ್ರ ನನ್ನ ಸೆಲೆಬ್ರಿಟೀಸ್. ಫ್ಯಾನ್ಸ್ಗೆ ಡಿಬಾಸ್ ಒಂದ್ ರೀತಿಯಾಗಿ ದೊಡ್ಡ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. Idre Nemmadi Agi Irbeku song ಏನ್ ರಿಲೀಸ್ ಆಗಿದೆ, ಆ ಲಿರಿಕ್ಸ್ ಅಲ್ಲಿರುವಂತ ಪ್ರತಿಯೊಂದು ಲಿರಿಕ್ಸ್ ಕೂಡ ಲೈನ್ ಟು ಲೈನ್ ಲಿರಿಕ್ಸ್ ಕೂಡ ಅಥವಾ ಇಡೀ ಸಾಂಗ್ ಏನೇ ಫ್ಯಾನ್ಸ್ಗಾಗಿ ಅಂತಾನೆ ಮುಡುಪಾಗಿಟ್ಬಿಟ್ಟಿದ್ದಾರೆ ಅನ್ಸುತ್ತೆ. The devil cinema ಚಿತ್ರತಂಡ ಈ ಸಾಂಗ್ ಮಾಡಿರೋದೇ ಫ್ಯಾನ್ಸ್ಗೆ ಎಂಬುವಂತೆ ಈ ಸಾಂಗ್ ಅನ್ನ ಮಾಡಿರುವಂತದ್ದು. ಅಂದ್ರೆ ಪ್ರತಿಯೊಂದು ಲಿರಿಕ್ಸ್ ಕೂಡ ಒಂದು ಮೆಸೇಜ್ ಪಾಸ್ ಆಗ್ತಾ ಇದೆ ಮತ್ತು ಅವ್ರು ಯೂಸ್ ಮಾಡುವಂತ ಕಾಮನ್ ವರ್ಡ್ಸ್ ಗಳಾಗಿರ್ಬೋದು, ಚಿನ್ನ ಆಗಿರ್ಬೋದು, ಇದ್ರೆ ನೆಮ್ಮದಿ ಆಗಿರ್ಬೋದು, ಅಥವಾ ಅವರು ತಮ್ಮ ಫ್ಯಾನ್ಸ್ ಗಳನ್ನ ಸೆಲೆಬ್ರಿಟಿ ಅಂತ ಕರೆಯೋದಾಗಿರ್ಬೋದು, ಎಲ್ಲವನ್ನು ಕೂಡ ಇನ್ಕ್ಲೂಡ್ ಮಾಡಿರುವಂತದ್ದು. ಒಂದ್ ರೀತಿಯಾಗಿ ದರ್ಶನ್ ಅವರು ಜೈಲಲ್ಲಿದ್ದಾರೆ, ಫ್ಯಾನ್ಸ್ಗಳು ವರಿ ಆಗಿದ್ರು, ಹೆಂಗಪ್ಪ the devil cinema release ಆಗುತ್ತಾ, ಯಾವ ರೀತಿ ಆಗುತ್ತೆ ಅಂತ. ಬಟ್ ಆದ್ರೆ ಅವ್ರು ಯಾವಾಗ್ಲೂ ಹೇಳ್ತಾರಲ್ಲ ಚಿನ್ನ ಅಂತ, ಚಿನ್ನ ನಾನು ಜೈಲಲ್ಲಿ ಇದ್ರು ಕೂಡ ನೀವು ಸಿನಿಮಾನ ಎಂಜಾಯ್ ಮಾಡಿ, the devil ಸಿನಿಮಾಗೆ ನೋಡಿ ಖುಷಿ ಪಡಿ, ಇದು ನಿಮಗಾಗಿ ಅಂತಾನೆ ಒಂದ್ ರೀತಿಯಾಗಿ ದರ್ಶನ್ ಅವರು ಒಂದು ಮೆಸೇಜ್ ಅನ್ನ ಕೊಡ್ತಿರೋ ರೀತಿಯಾಗಿ ಈ ಸಾಂಗ್ ಇರುವಂತದ್ದು. ಈಗ ಆಲ್ರೆಡಿ ನೀವು ಆ ಸಾಂಗ್ ಅನ್ನ ಕೇಳಿದ್ದೀರಾ. ಆದ್ರೆ ಆ ಲಿರಿಕ್ಸ್ ಗಳು ಯಾವ ಮಟ್ಟಿಗೆ ಇದೆ ಅಂತ ಹೇಳಿದ್ರೆ, ನಮ್ಮವರನ್ನೇ ನನಗೆ ಬಾಸು, ನಾನು ಬದುಕೋದೆ ಫಾರ್ the fans, ಕಾಸ ಆದರೆ ದಾಸ ನಾನು, ದೋಸ್ತಿ ನಿಭಾಯಿಸಲು first day first show theatre ಅಲ್ಲಿ ಡಮಾರ್ ಡಿಮಿಲ್ ಸೌಂಡಿನಲ್ಲಿ ಸೆಲೆಬ್ರೇಷನ್ ಮಾಡೋರು ನಿಜವಾದ ಸೆಲೆಬ್ರಿಟೀಸು. ಈ ರೀತಿಯಾಗಿ ಸ್ಟಾರ್ಟಿಂಗ್ ಅಲ್ಲೇ ಹೇಳ್ಬಿಟ್ಟಿದ್ದಾರೆ, ನಮ್ಮವರೇನೆ ನನಗೆ ಬಾಸು, ಅಂದ್ರೆ ನಮ್ಮ ಫ್ಯಾನ್ಸ್ಗಳೇ ನನಗೆ ಬಾಸು. ಯಾಕಂತ ಹೇಳಿದ್ರೆ ದರ್ಶನ್ ಅವರನ್ನ ಅವರ ಫ್ಯಾನ್ಸ್ಗಳು ಪ್ರೀತಿಯಿಂದ ಕರೆಯುವಂಥದ್ದು ಡಿ ಬಾಸ್ ಅಂತ. ಚಾಲೆಂಜಿಂಗ್ ಸ್ಟಾರ್ ಅನ್ನುವಂಥದ್ದು ಒಂದು ಅವರ ಒಂದು ಏನಿತ್ತು ಅದನ್ನ ಈಗ ಬಿಟ್ಬಿಟ್ಟಿದ್ದಾರೆ ಫ್ಯಾನ್ಸ್ಗಳು, ಕರೆಯುವಂಥದ್ದೇನೆ ಬಾಸ್ ಬಾಸ್ ಅಂತ. ಸೊ ಅದನ್ನ ಎಲ್ಲಾ ಕಡೆನೂ ಕೂಡ ಯೂಸ್ ಮಾಡಿರುವಂಥದ್ದು. ಅಂದ್ರೆ ನೀವೇನು ವರಿ ಆಗ್ಬೇಡ್ರಪ್ಪ, ನಿಮ್ ಮುಂದೆ ನಾನು ಬರ್ತೀನಿ, ಡೆವಿಲ್ ಸಿನಿಮಾನ ನಿಮ್ ಮುಂದೆ ತಗೋಬರ್ತೀನಿ, ನೋಡಿ ಎಂಜಾಯ್ ಮಾಡಿ, ಈ ಲಿರಿಕ್ಸ್ ಅನ್ನ ಕೂಡ ಎಂಜಾಯ್ ಮಾಡಿ, ಈ ಸಾಂಗ್ ನಿಮಗೆ ಅನ್ನೋ ರೀತಿಯಾಗಿ ನಮ್ಮವರನ್ನೇ ನಮ್ಗೆ ಬಾಸು ಮತ್ತು ಅವ್ರು ಬದುಕುವಂಥದ್ದು ಫ್ಯಾನ್ಸ್ಗೋಸ್ಕರ ಅಂತಾನೆ ಕೂಡ ಆ ಒಂದು ಲೈನ್ ಅಲ್ಲಿ ಹೇಳಿರುವಂತದ್ದು. ಮತ್ತು ಅವರ ಫೇಮಸ್ ಮೂವಿ ದಾಸ, ಕಾಸ ಆದ್ರೆ ದಾಸ ನಾನು ಅಂತ ಹೇಳ್ಕೊಂಡಿರುವಂತದ್ದು. ಇನ್ನು ಅವರು ದರ್ಶನ್ ಅವ್ರಂತ ಹೇಳಿದ್ರೆ ಒಂದು ಫ್ರೆಂಡ್ಶಿಪ್ಗೆ ಬೆಲೆಯನ್ನ ಕೊಡೋದ್ರಲ್ಲಿ ಎತ್ತಿದ ಕೈ ಅಂತ ಎಲ್ಲರೂ ಕೂಡ ಮಾತನಾಡ್ತಾರೆ. ಸೊ ದೋಸ್ತಿ ನಿಭಾಯಿಸಲು ಆ ಒಂದು ವರ್ಡ್ ಅನ್ನ ಕೂಡ ಯೂಸ್ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಹೇಳ್ಬಿಟ್ಟಿದ್ದಾರೆ, ಫಸ್ಟ್ ಡೇ ಫಸ್ಟ್ ಥಿಯೇಟರ್ ಹೋಗಿ ಡಮಾಡಿಮಿಲ್ ಸೌಂಡ್ ಮಾಡ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಡಿಬಾಸ್ ಅಂದ್ರೆ ದರ್ಶನ್ದು ಯಾವ್ದಾದ್ರು ಸಿನಿಮಾ ರಿಲೀಸ್ ಆಯ್ತು ಅಂತ ಹೇಳಿದ್ರೆ ಡಿಬಾಸ್ ಫ್ಯಾನ್ಸ್ ಗಳೆಲ್ಲರೂ ಕೂಡ ಇಡೀ ಥಿಯೇಟರ್ ನಲ್ಲೇ ಹಬ್ಬ ಮಾಡ್ಬಿಡ್ತಾರೆ. ಪಟಾಕಿ ಹೊಡೆಯುವಂಥದ್ದು, ಸೆಲೆಬ್ರೇಷನ್ ಮಾಡುವಂಥದ್ದು, ಹಾಲಿನ ಅಭಿಷೇಕ ಮಾಡುವಂಥದ್ದು, ಬಹಳಷ್ಟು ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡುವಂಥದ್ದು. ಸೊ ಆ ರೀತಿಯಾಗಿ ಇದೊಂದೇ ಒಂದು ಸಾಂಗ್ ನಲ್ಲಿ ಇಡೀ ಫ್ಯಾನ್ಸ್ಗಾಗಿರ್ಬೋದು ಅಥವಾ ಜನತೆಗಾಗಿರ್ಬೋದು ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಹೋಗಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿ, ಸೌಂಡ್ ಮಾಡಿ, ಸೆಲೆಬ್ರೇಷನ್ ಯಾರು ಮಾಡ್ತಾರೋ ಅವರೇ ನಿಜವಾದ ಸೆಲೆಬ್ರಿಟೀಸು ಅಂತ ಹೇಳಿದ್ದಾರೆ. ಹಾಗೆ ದರ್ಶನ್ ಅವರು ಒಂದ್ ರೀತಿಯಾಗಿ ಯಾವ ರೀತಿಯಾಗಿ ಅವರು ಅಂದ್ರೆ ಅವರು ಏನ್ ಯೂಸ್ ಮಾಡ್ತಾರೆ ಅಥವಾ ಅವರ ಗುಣಗಳೇನಿದೆ ಅಥವಾ ಅಂದ್ರೆ ಆ ಡಿಬಾಸ್ ಫ್ಯಾನ್ಸ್ಗಳು ದರ್ಶನವನ್ನ ಹೇಗೆ ಆರಾಧಿಸ್ತಾರೆ ಆ ಲೈನ್ಸ್ ಗಳನ್ನು ಕೂಡ ಹಾಕೊಂಡಿರುವಂತದ್ದು. ಹಸಿವಿದ್ರೆ ಸಾಧನೆ ಮಾಡೋಣ, ಕಷ್ಟಪಡುವವರಿಗೆ ಕೀರ್ತಿ ನೀಡೋಣ, ನಮ್ಮ ಭಾಷೆನೇ ನಂಗೆ ಪ್ರಧಾನ. ಅಂದ್ರೆ ಈವರೆಗೂ ಕೂಡ ದರ್ಶನ್ ಅವರು ಕನ್ನಡ ಭಾಷೆಯನ್ನ ಬಿಟ್ಟು ಬೇರೆ ಭಾಷೆಗೆ ಹೋಗಿಲ್ಲ. ಅವ್ರು ಯಾವಾಗ್ಲೂ ಕೂಡ ಹೇಳ್ತಾರೆ, ನಾನು ಸಿನಿಮಾನ ಮಾಡಿದ್ರೆ ಕನ್ನಡದಲ್ಲೇ ಅಷ್ಟೇ ಸಿನಿಮಾನ ಮಾಡುವಂಥದ್ದು. ಸೊ ಅದನ್ನು ಕೂಡ ಇಲ್ಲಿ ಎತ್ತಿ ತೋರಿಸ್ತಾ ಇರುವಂತದ್ದು. ನೇರ ನುಡಿಯಲ್ಲೇ ಹೇಳ್ತೀನಿ ಕೇಳೋಣ, ಇದ್ರೆ ನೆಮ್ಮದಿ ಆಗಿರ್ಬೇಕು. ಯಾಕಂತ ಹೇಳಿದ್ರೆ ನೇರ ನುಡಿಗೆ ಮತ್ತೊಂದು ಹೆಸರೇನೆ ದರ್ಶನ್ ಅವರು. ಅದೇ ರೀತಿಯಾಗಿ ಇಲ್ಲಿ ಹೇಳ್ತಾ ಇರುವಂತದ್ದು, ನಾನು ಹೇಳೋದು ನೇರ ನುಡಿನೇ, ಕೇಳಿ ಅದನ್ನ, ಇದ್ರೆ ನೆಮ್ಮದಿ ಆಗಿರ್ಬೇಕಷ್ಟೇ ಅಂತ ಹೇಳಿದ್ದಾರೆ. ಮತ್ತು ಓ ಚಿನ್ನ ಓ ಚಿನ್ನ it breaks the all time records ಅಂತ ಹಾಕಿದ್ದಾರೆ. ಮೊದಲೇ ಏನಾದ್ರೂ ಒಂದು ಸಿಗ್ನಲ್ ಅನ್ನ ಕೊಡ್ತಾ ಇದ್ದಾರೆ ಅನ್ಸುತ್ತೆ. ನಾನಿದ್ರು ನಾನು ಇಲ್ಲ ಅಂತ ಹೇಳಿದ್ರು ಕೂಡ ಈ ಸಿನಿಮಾ ಏನು ಆಲ್ ಟೈಮ್ ರೆಕಾರ್ಡ್ಸ್ ಇತ್ತು ಅದನ್ನ ಬ್ರೇಕ್ ಮಾಡುತ್ತೆ ಚಿನ್ನ ಕೇಳು ಅನ್ನೋ ಒಂದ್ರ ಮಟ್ಟಿಗೆ ಒಂದು ಹೇಳ್ತಾ ಇರುವಂತದ್ದು ಆ ಒಂದು ಲಿರಿಕ್ಸ್ ಅಲ್ಲಿ. ಕಟ್ಔಟ್ ಅಂದ್ರೆ ನಾನಂತಾರೆ, ದೌಲತ್ತೆಲ್ಲ ನೋ ಚಾನ್ಸ್, ಯಾರಿಗಿಂತ ನಾವೇನ್ ಕಮ್ಮಿ ಅಂತ ಹಾಕು ಅಡ್ವಾನ್ಸ್. ಅಂದ್ರೆ ಇಲ್ಲೇ ಹೇಳ್ತಾ ಇರುವಂತದ್ದು. ಯಾಕೆಂತ ಹೇಳಿದ್ರೆ ದರ್ಶನ್ ಅವರು ಸಿನಿಮಾ ಬರ್ತಿದೆ ಅಂತ ಹೇಳಿದ್ರೆ ಅವ್ರ ಅಭಿಮಾನಿಗಳು ದೊಡ್ಡ ದೊಡ್ಡಾಗಿ ಕಟೌಟ್ ಅನ್ನ ಹಾಕ್ಬಿಡ್ತಾರೆ. ಸೊ ಒಂದ್ ರೀತಿಯಾಗಿ ಕಟೌಟ್ ಅಂದ್ರೆ ನಾನಂತಾರೆ, ದೌಲತ್ಗೆಲ್ಲ ನನ್ಗಿಲ್ವೇ ಇಲ್ಲ, ನೋ ಚಾನ್ಸ್ ಅಂತ ಅಲ್ಲೇ ಹೇಳ್ಬಿಟ್ಟಿದ್ದಾರೆ. ಇಲ್ಲೇ ಹುಟ್ಟು ಇಲ್ಲೇ ಬೆಳೆದು ಇಲ್ಲೇ ನಿಯತ್ತಾಗಿ ದುಡಿಯೋಣ, ಅವ್ರು ಯಾವಾಗ್ಲೂ ಹೇಳ್ತಿರ್ತಾರೆ ನಿಯತ್ತಾಗಿರ್ಬೇಕು ಅಂತ ಆ ವರ್ಡನ್ನು ಕೂಡ ಯೂಸ್ ಮಾಡಿದ್ದಾರೆ. ಊರುದ್ಧಾರ ಮಾಡೋರು ನಾವು ಪಕ್ಕಾ ಲೋಕಲ್ ಅಂತ ಕೂಡ ಇಲ್ಲಿ ಹೇಳ್ತಾ ಇರುವಂತದ್ದು. ದರ್ಶನ್ ಫ್ಯಾನ್ಸ್ಗೆ ಒಂದ್ ರೀತಿಯಾಗಿ ಕಿಚಾಯಿಸ್ತಾ ಇದ್ರು, ದರ್ಶನ್ ಫ್ಯಾನ್ಸ್ ಗಳೆಲ್ಲ ಲೋಕಲ್ ಅದು ಇದು ಬಹಳಷ್ಟು ವಿವಾದಗಳು ಕೂಡ ಆಗ್ತಾ ಇತ್ತು. ಸೊ ಒಂದ್ ರೀತಿಯಾಗಿ ಹೇಳ್ತಾ ಇರುವಂತದ್ದು ಊರುದ್ಧಾರ ಮಾಡೋರು ನಾವು ಪಕ್ಕಾ ಲೋಕಲ್ ಅಂತ ಈ ಒಂದು ಲಿರಿಕ್ಸ್ ಅಲ್ಲಿ ಕೂಡ ಆಡ್ ಮಾಡಿರುವಂತದ್ದು. ಎಷ್ಟೇ ಸಾಹುಕಾರ ಇದ್ರು ಊರಿಗೆ ಊರೇ ಕೊಂಡ್ಕೊಂಡಿದ್ರು ಕೂಡ ನನ್ನ ಪ್ರೀತ್ಸೋರ್ ಮಾತ್ರ ನನಗೆ ಸೆಲೆಬ್ರಿಟೀಸ್ ಅಂತ ಡಿಬಾಸ್ ಅವರು, ಅಂದ್ರೆ ಡಿಬಾಸ್ ಫ್ಯಾನ್ಸ್ಗೆ the devil ಚಿತ್ರತಂಡ ಏನಿತ್ತು ಈ ಒಂದು ಸಾಂಗ್ ಅಲ್ಲಿ ಹೇಳ್ತಾ ಇರುವಂತದ್ದು. ಅವ್ರು ಯಾವಾಗ್ಲೂ ಕೂಡ ಫ್ಯಾನ್ಸ್ ಅನ್ನ ಕರಿತಾ ಇದ್ದು ಸೆಲೆಬ್ರಿಟೀಸ್ ಅಂತಾನೆ ಕರಿತಾ ಇದ್ರು. ಅವರ ಅಚ್ಚೆ ಕೂಡ ಹಾಕ್ಸ್ಕೊಂಡಿದ್ದಾರೆ, ಅದನ್ನು ಕೂಡ ಅಲ್ಲಿ ಹೇಳಿರುವಂತದ್ದು. ನನ್ನ ಮನ್ಸಲ್ಲಿ ಅಚ್ಚೆಯಾಗಿರ್ತೀವಿ, ಅಂದ್ರೆ ನಾವೆಲ್ಲ ಬೇಡ, ನಮಗೆ ಬೇರೆಯವ್ರ ಕತೆ ಪುರಾಣ, ನೇರ ನುಡಿಲೆ ಮತ್ತೆ ಹೇಳ್ತೀನಿ ಕೇಳೋಣ, ಇದ್ರೆ ನೆಮ್ಮದಿ ಆಗಿರ್ಬೇಕು ಅಂತ ಆ ಒಂದು ಏನ್ ಅಚ್ಚೆಯನ್ನ ಹಾಕ್ಸ್ಕೊಂಡಿದ್ರು ಅದನ್ನು ಕೂಡ ಈ ಲಿರಿಕ್ಸ್ ಅಲ್ಲಿ ಆಡ್ ಮಾಡಿ ಹೇಳ್ತಾ ಇರುವಂತದ್ದು. ಮತ್ತು ಹಂಗೆ ಹೇಳ್ತಾ ಒಂದ್ ರೀತಿಯಾಗಿ ಟಾಂಗ್ ಕೊಟ್ಟಿದ್ದಾರೋ ಅಥವಾ ಫ್ಯಾನ್ಸ್ಗೆ ಮೆಸೇಜ್ ಕೊಟ್ಟಿದ್ದಾರೋ ಗೊತ್ತಿಲ್ಲ, ನಿನ್ನ ಬೆಳವಣಿಗೆ ನಿನ್ನ ಕೈಯಲ್ಲೇ, ಮೇಕ್ your future ಅಂತಾನೂ ಕೂಡ ಹೇಳಿದ್ದಾರೆ. ಹಿಟ್ಟಾಗಿ ಹೋದ್ಮೇಲೆ ನಮ್ಮ ಹುಡ್ಗ ಅನ್ನೋರ್ಗೆ don't need to be sweet ಅಂತಾನು ಕೂಡ ಹೇಳ್ತಾ ಇರುವಂತದ್ದು. ಪ್ರತಿಭೆಗೇನು ಕಡಿಮೆ ಇಲ್ಲ, ಕಾಲೆಳೆಯೋರ್ಗೇನು ಕಮ್ಮಿ ಇಲ್ಲ, ಅಕ್ಕ ಪಕ್ಕ ಅವ್ರ ಮಾತ್ ಕೇಳಿ ಅಡ್ರೆಸ್ ಇಲ್ದಂಗ್ ಹೋಗ್ಬೇಡಿ ಅಂತಾನು ಕೂಡ ಇಲ್ಲಿ ಹೇಳ್ತಾ ಇರುವಂತದ್ದು. ಅಂದ್ರೆ ನಾನು ಯಾಕೆ ಈ ಲಿರಿಕ್ಸ್ಗಳನ್ನ ಹೇಳ್ತಾ ಇದ್ದೀನಿ ಒಂದೊಂದ್ ಲೈನು ಅಂತ ಹೇಳಿದ್ರೆ, ಅಲ್ಲಿ ಹಾಕಿರುವಂತ ಪ್ರತಿಯೊಂದು ಲೈನು ಕೂಡ ಏನೋ ಒಂದು ಒಳ ಅರ್ಥ ಇದೆ. ಅದು ಫ್ಯಾನ್ಸ್ ಮೆಸೇಜ್ ಆಗಿರ್ಬೋದು, ಅವ್ರು ಯೂಸ್ ಮಾಡ್ತಿದ್ದ ವರ್ಡ್ಸ್ ಆಗಿರ್ಬೋದು. ಸೊ ಆ ರೀತಿಯಾಗಿ ಕಂಪ್ಲೀಟ್ ಆಗಿ ಅದೇನಿತ್ತು ಅದನ್ನೆಲ್ಲವನ್ನ ತೆಕ್ಕೊಂಡೆ ಈ ಸಾಂಗ್ ಅನ್ನ ಮಾಡಿರುವಂಥದ್ದು. ನಿಮ್ಮ ನಂಬರ್ಗೆಲ್ಲ ನೀವೇ ತಾನೇ the boss, ನಿಮ್ಮ ಪ್ರೀತಿಗೆ ಚಿರಋಣಿನ ಎಲ್ಲ ನಮ್ಮವರೇ ಅಂತ ಬಾಳೋಣ. ಈ ರೀತಿಯಾಗಿ ಒಂದು ದೊಡ್ಡ ಮೆಸೇಜ್ ಅನ್ನ ದರ್ಶನ್ ಅವರು ಅಥವಾ ಒಂದು the devil cinema ಏನಿತ್ತು, ಆ ಚಿತ್ರತಂಡ ಏನಿತ್ತು, ಆ ಒಂದು ಚಿತ್ರತಂಡ ಇದೊಂದೇ ಒಂದು ಸಾಂಗ್ ಅಲ್ಲಿ ಕೊಟ್ಟಿರುವಂತದ್ದು. ಏನ್ ಲಿರಿಕ್ಸ್ ಗುರು ಅಂತ ಎಲ್ಲಾ ಕಡೆ ಕೂಡ ಕಮೆಂಟ್ ಬರ್ತಾ ಇದೆ. ಆ ಲಿರಿಕ್ಸ್ಗಳನ್ನ ಫ್ಯಾನ್ಸ್ಗಳು ಅಂದ್ರೆ ಆ ಕ್ಯಾಪ್ಷನ್ ಅಲ್ಲಿ ಬರ್ದ ಹಾಕೊಳ್ತಾ ಇರುವಂತದ್ದು, ಅವ್ರಿಗೆ ಇಷ್ಟ ಆಗುವಂತ ಲೈನ್ಸ್ಗಳನ್ನ ಹಾಕೋತಾ ಇರ್ಬೋದು, ಸ್ಟೇಟಸ್ಗಳಲ್ಲಿ ಹಾಕೋತಾ ಇದ್ದಾರೆ. ಸೊ ಈ ರೀತಿಯಾಗಿ ಒಂದ್ ರೀತಿಯಾಗಿ ಹಬ್ಬವನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಅಂತ ಹೇಳಿದ್ರೆ, ಈಗಾಗ್ಲೇ ದರ್ಶನ್ ಫ್ಯಾನ್ಸ್ಗೆ ಇದೊಂದು ರೀತಿಯಾಗಿ ಖುಷಿ ಆದ್ರೆ ಮತ್ತೊಂದು ಡಬಲ್ ಖುಷಿ ಸಿಕ್ಕಿರುವಂತದ್ದು ಡಿಸೆಂಬರ್ 12ಕ್ಕೆ ಅವರ the devil cinema ಏನಿದೆ ಅದು ರಿಲೀಸ್ ಆಗ್ತಾ ಇದೆ. ನಾನಿಲ್ಲ ಅಂತ ಹೇಳಿದ್ರು ನಾನಿದ್ರೂ ಕೂಡ ಸಿನಿಮಾ ರಿಲೀಸ್ ಆಗುತ್ತೆ, ಹೋಗಿ ಸೌಂಡ್ ಮಾಡಿ ಎಂಜಾಯ್ ಮಾಡಿ ಸಿನಿಮಾನ ನೋಡಿ ಖುಷಿ ಪಡಿ ಅಂತ ಈ ಸಾಂಗ್ ಅಲ್ಲೇ ಹೇಳಿಬಿಟ್ಟು ಡೇಟ್ ಕೂಡ ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ. ಹಬ್ಬ ಇನ್ 2 ದಿನ ಇದೆ. ಹಬ್ಬ 2 ದಿನಕ್ಕೆ ಮುಂಚೆನೆ ಈಗ ಆಲ್ರೆಡಿ ಡಿಬಾಸ್ ಫ್ಯಾನ್ಸ್ಗೆ ಹಬ್ಬ ಶುರು ಆಗೋಗಿದೆ. ಈ ಕಡೆ ಸಾಂಗ್ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಡಿಸೆಂಬರ್ 12ಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಬಹಳಷ್ಟು ಸೆಲೆಬ್ರೇಷನ್ ಅನ್ನ ಮಾಡ್ತಾ ಇದ್ದಾರೆ ಸೆಲೆಬ್ರಿಟಿಗಳು.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.